ಏನು ಅಂದ್ರೆ, ನೋಡಿದಿರಾ ನನ್ನ ಸ್ಥಿತಿ? ನೀರಿನಿಂದ ಹೊರಬಿದ್ದ ಮೀನಿನಂತಾಗಿದೆ ನನ್ನ ಸ್ಥಿತಿ. ನೀವಿಲ್ಲದ ಕ್ಷಣಗಳು ನನ್ನನ್ನ ಚುಚ್ಚಿ ಚುಚ್ಚಿ ಸಾಯಿಸ್ತಾ ಇವೆ. ನನ್ನ ಗೋಕುಲದಂತಿದ್ದ ನನ್ನ ಈ ಮನೆ ಹಾಳಾಗಿ ಹೋದ ಸ್ಮಶಾನದಂತೆ ಆಗಿದೆ. ಇಲ್ಲಿ ಇದ್ದು ಬದುಕುವುದಕ್ಕಿಂತ ಸಾಯುವುದೇ ಮೇಲು, ಸಾಯುವುದೇ ಮೇಲು.
ಅತ್ತಿಗೆ,
ಅಕ್ಕ,
ಅತ್ತಿಗೆ, ಅಮ್ಮ ಅವ್ರೆ,
ಯಾರಪ್ಪ ಯಾರಪ್ಪ ನಿಮ್ಮ ಅಕ್ಕ?
ಅಮ್ಮ ಅವ್ರೆ, ಅತ್ತಿಗೆ ಹೇಗಿದ್ದೀರಾ ಅತ್ತಿಗೆ?
ಗೋಪಿ, ಶ್ಯಾಮ್,
ನನ್ನ ತಮ್ಮ ರಾಖಿ,
ಸೂರ್ಯ,
ಅಮ್ಮ,
ಇವರು ನಿಮ್ಮ ತಮ್ಮನ?
ನನ್ನ ತಮ್ಮ.
ಕಣ್ಮುಂದೆ ಇದ್ರು ಗುರ್ತಿಡ ಗುರ್ ಕಣ್ಮುಂದೆ ಇದ್ರು ನಿಮ್ಮ ಗುರ್ತು ಹಿಡಿಯೋಕ್ಕಾಗದೆ ತಪ್ಪನ್ನು ಮಾಡೋದಕ್ಕೆ ಬಂದದ ನನ್ನನ್ನ ಕ್ಷಮಿಸ್ಬಿಡಕ್ಕ.
ಇದು ನಿಜನಾ? ರಾಕಿ, ರಾಕಿ, ರಾಮ,
ಹೌದಕ್ಕ, ಇವನು ಇವನು ನನ್ನ ತಮ್ಮ ರಾಖಿ. ಅಂದು ಪಟೇಲನು ನಿಮ್ಮನ್ನ ನಮ್ಮನ್ನ ಕೊಲ್ಲಲಿಕ್ಕೆ ಪರಮೇಶಿಯವರನ್ನು ಕಳಿಸಿದಾಗ ಪರಮೇಶಿಯವರು ನನ್ನನ್ನ ಕಾಡಿನಲ್ಲಿ ಬಿಟ್ಟು ರಾಖಿಯನ್ನ ಬೆಂಗಳೂರಿನಲ್ಲಿ ಒಬ್ಬ ಶ್ರೀಮಂತನಿಗೆ ಮಾರಿದರಂತೆ. ಆದ್ರೆ ಈಗ ಈತನು ನನ್ನ ತಮ್ಮ ಬರೀ ರಾಖಿ ಅಲ್ಲಮ್ಮ, ಇನ್ಸ್ಪೆಕ್ಟರ್ ರಾಖಿಯಾಗಿ ಬಂದಿದ್ದಾನೆ. ಅಷ್ಟೇ ಅಲ್ಲದೆ ಅಪ್ಪ ಅಮ್ಮನನ್ನ ಕೊಂದ ಕೊಲೆಗಾರನನ್ನು ಕಂಡುಹಿಡಿಯಲಿಕ್ಕಾಗಿ ಇದೇ ಊರಿಗೆ ವರ್ಗವಾಗಿ ಬಂದಿದ್ದಾನೆ ಅಕ್ಕ.
ಕಳೆದು ಹೋದ ನನ್ನ ತಮ್ಮಂದಿರು ನನಗೆ ಸಿಕ್ಕಿದರು.
ಈಗ ಹೌದಕ್ಕ, ಹೌದಕ್ಕ,
ನನಗೆ ಇನ್ನೇನು ಬೇಕು? ಹಾಯಾಗಿ ಸತ್ತು ಹೋಗಿಬಿಡ್ತೀನಿ.
ಅತ್ತಿಗೆ, ಯಾಕತ್ತಿಗೆ ಹೀಗೆಲ್ಲ ಮಾತಾಡ್ತೀರಾ?
ಏನ್ ಹೇಳ್ತಾ ಇದೀಯ
ಸಾಯುವಂತ ಮಾತು ಯಾಕತ್ತಿಗೆ? ನಮ್ ಜೊತೆ ನೂರ್ ಕಾಲ ನಿಮ್ಗೆ ಬಾಳ್ಬೇಕು ಅಂತ ಆಸೆ ಇಲ್ವಾ? ನೋಡತ್ಗೆ, ಇರೋಳು ನೀನ್ ನನಗೆ ತಾಯಿ ಮಾತ್ರ. ನೀನು ಮತ್ತೆ ನನ್ನನ್ನ ಬಿಟ್ಟು ಹೋಗಿ ನನ್ನನ್ನ ಈ ಪ್ರಪಂಚದ ಮೇಲೆ ಅನಾಥನಾಗಿ ಮಾಡ್ಬೇಡ ಅತ್ತಿಗೆ.
ಅಕ್ಕ?
ಇಲ್ಲಪ್ಪ,
ಇಷ್ಟು ದಿವಸ ನಾವೆಲ್ಲರೂ ಅನಾಥರಾಗಿದ್ವಿ, ಆದ್ರೆ ಮತ್ತೆ ನಾವು ಒಂದ್ಗೂಡಿದ್ವಲ್ಲ ಅನ್ನೋ ಸಂತೋಷದಲ್ಲಿರುವಾಗ ಯಾಕೆ ಈ ಮಾತನ್ನ ಆಡ್ತಾ ಇದೆ ಅಕ್ಕ?
ಹೌದಕ್ಕ. ಯಾಕಕ್ಕ ಈ ರೀತಿ ಮಾತಾಡ್ತೀಯ? ನೂರು ಕಾಲ ನಾವೆಲ್ಲರೂ ಚೆನ್ನಾಗಿ ಬಾಳಿ ಬದುಕೋಣ, ಈ ಸಮಾಜಕ್ಕೆ ಒಂದು ಮಾದರಿ ಆಗೋಣ ಅಕ್ಕ.
ನೋಡಪ್ಪ, ಹುಟ್ಟುತ್ತಾ ನನ್ನ ತಂದೆ ತಾಯಿ ತಮ್ಮಂದಿರನ್ನ ಕಳೆದು ನಾನು ಅವರ ಜೀವನಕ್ಕೆ ಮುಳ್ಳಾದೆ. ಬೆಳೆಯುತ್ತಾ ಈ ಮನೆಗೆ ದಾರಿದ್ರ್ಯವನ್ನೇ ತರುವಂತ ಹೆಣ್ಣಾಗಿ ಬಂದೆ.
ಯಾಕ ಯಾಕಕ್ಕ ನಿಮ್ಮನ್ನ ನೀವು ಹಿಂಸಿಸ್ಕೊಳ್ತೀರ ಯಾಕಕ್ಕ?
ಇಲ್ಲ ತಾಯಿ, ಇಷ್ಟಕ್ಕೆಲ್ಲ ಕಾರಣ ಆ ನೀಚ ನನ್ನ ಸತಿ ಅಂತ ನನಗ್ ಚೆನ್ನಾಗ್ ಗೊತ್ತದಿಗೆ.
ಬೇಡಪ್ಪ, ಬೇಡ. ಅವಳು ಏನೂ ತಿಳಿಯದ ಹಸುಳೆ. ಅವಳಿಗೆ ಏನನ್ನೂ ಹೇಳಬೇಡಪ್ಪ, ಏನನ್ನೂ ಹೇಳಬೇಡ.
ನೋಡಿದ್ರ ನನ್ನ ಅತ್ತಿಗೆಯ ಮನಸ್ಸು ಎಂತ ವಿಶಾಲವಾದದ್ದು ಅಂತ. ತಾನು ಬೆಂಕಿಯಲ್ಲಿ ಬೆಂದ್ರು ಸಹಿತ ಇನ್ನೊಬ್ಬರ ಹಿತವನ್ನ ಬಯಸುವ ಇಂಥ ಮಾತೆ ಎಲ್ಲರಿಗೂ ಸಿಗೋದಕ್ಕೆ ಸಾಧ್ಯನಾ?
ಇಲ್ಲಪ್ಪ,
ರಾಧಾ ಎಲ್ಲಿ?
ಅವಳು ಬಾರದ ಲೋಕಕ್ಕೆ ಹೋಗಿಬಿಟ್ಟಳು.
ಅಯ್ಯೋ ದೇವರೇ, ಏನಾಯಿತಪ್ಪ?
ಹೌದು ಹೌದಕ್ಕ, ಹೌದಕ್ಕ.
ಅವಳು ಒಂದು ಸಂಸಾರವನ್ನೇ ಹಾಳು ಮಾಡಿದ ಪಾಪಕ್ಕಾಗಿ ನೊಂದು ನೊಂದು ಅವಳ ಸಂಸಾರವನ್ನು ಹಾಳು ಮಾಡಿಕೊಂಡು ತನ್ನ ಕೈಯಾರೇ ಸಾವನ್ನಪ್ಪಿದಳು. ದೇವರು ಅವಳಿಗೆ ಸರಿಯಾಗಿ ಶಿಕ್ಷೆ ಕೊಟ್ಟ ತಾಯಿ.
ಅಷ್ಟೇ ಅಲ್ಲ ಅಕ್ಕ, ನಮ್ಮ ಇಡೀ ನಮ್ಮ ಸಂಸಾರವನ್ನೇ ಹಾಳು ಮಾಡಿದ ಆ ಪಟೇಲನನ್ನು ನಮ್ಮ ಗೋಪಿ ಸಾಯಿಸಿಬಿಟ್ನಕ್ಕ.
ಶ್ಯಾಮ್, ಹಾಗೆ ಶ್ಯಾಮ, ಕತ್ತಲಾಯಿತಲ್ಲ ಅಂತ ಕೊರಗಿದರೆ ನೋಡಬೇಕಾದ ಬೆಳದಿಂಗಳನ್ನ ಕಳೆದುಕೊಳ್ಳಬೇಕಾಗುತ್ತದೆ. ಮೋಡಗಳು ಬೆಟ್ಟದಂತೆ ಸಾಗಿ ಬಂದರೂ ಸಹ ಮಂಜಿನ ಹಾಗೆ ಕರಗಿ ಹೋಗ್ತಾ ಇದ್ದೇವೆ. ಇವತ್ತಿಗೆ ರಾಧಾ ನನ್ನ ಬಾಳಿಗೆ ಬರದೇ ಇದ್ದಿದ್ದರೆ ನಾನು ಗರತಿ ಎನ್ನುವುದನ್ನ ಹೇಳಲಿಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ. ಇವತ್ತಿಗೆ ರಾಧಾ ನನ್ನನ್ನ ಗರತಿ ಎನ್ನುವುದನ್ನ ನಿರೂಪಿಸಿ ಬಿಟ್ಟಳು. ನನ್ನ ಕಳಂಕ ದೂರವಾಯಿತು, ನನ್ನ ಕಳಂಕ ದೂರವಾಯಿತು.
ಅಕ್ಕ ಏನಾಯ್ತು?
ಅಮ್ಮ ಅವರೇ, ಏನಾಯ್ತು?
ಏನಾಯ್ತು ನಿಮ್ಗೆ?
ತಲೆಯೆಲ್ಲ ಸುತ್ತಿದಂತೆ ಆಗುತ್ತದೆ ಅಪ್ಪ, ತಲೆಯೆಲ್ಲ ಸುತ್ತಿದಂತೆ ಆಗುತ್ತದೆ.
ನೋಡಿ ಅದಕ್ಕೆ ನೀವು ಎಷ್ಟು ದಿವಸ ಆಯ್ತೋ ಏನೋ ಗೊತ್ತಿಲ್ಲ ಊಟ
ಹೊಟ್ಟೆ
ಅಯ್ಯೋ ಅಮ್ಮ,
ಮಾಡಿದೆ. ನೋಡಿ, ಆದಷ್ಟು ಬೇಗ ಊಟ ತರ್ತೀನಿ, ಆಮೇಲೆ ಎಲ್ಲ ಸರಿ ಹೋಗುತ್ತೆ.
ಒಂದು ಒಂದು ಚೂರು ಊಟ
ಬನ್ನಿ
ಹೌದಕ್ಕ, ಹೌದು.
ಅಯ್ಯೋ ಅಮ್ಮ,
ಇಷ್ಟು ದಿವಸ ನೀನು ಕೊಟ್ಟ ಕೈ ತುತ್ತನ್ನು ತಿಂದು ನಾವು ಬೆಳೆದವರು. ಇವತ್ತು ನಾವೆಲ್ಲ ಸೇರಿ ನಿನಗೆ ಕೈ ತುತ್ತನ್ನು ನೀಡಿದ್ದೇವೆ ಅಕ್ಕ.
ಅಯ್ಯೋ ಅಪ್ಪ,
ನಮ್ಮ ಕೈಯಾರೆ ನೀವು ಊಟ ಮಾಡಬೇಕು. ಬಾರಕ, ಊಟ ಮಾಡಿ ಬಾರಕ.
ಹೊಟ್ಟೆಯಲ್ಲಿ ಮುಳ್ಳು ಚುಚ್ಚಿದಂತೆ ಆಗುತ್ತದೆ ಅಪ್ಪ.
ಹಸುವಾಗಿ ನಿಮ್ಗೆ ಈ ತರ ಆಗಿದೆ, ಮತ್ತೇನಿಲ್ಲ, ಎಲ್ಲ ಸರಿ ಆಗ್ತದೆ. ಬಾ ಬಾ ಬಾ.
ಬೇಡಪ್ಪ ಬೇಡ, ನನಗೆ ಹಸಿವಿಲ್ಲಪ್ಪ, ನೀನೇ
ಅತ್ತಿಗೆ,
ಒಂದು ತುತ್ತು ಊಟ ಮಾಡಿ.
ಊಟ ಮಾಡು ನೀನೇ ಊಟ ಮಾಡು.
ನಾನು ಊಟ ಮಾಡ್ತೀನಿ ಅತ್ತಿಗೆ. ಇದುವರೆಗೂ ಚಿಕ್ಕಂದಿನಿಂದ ಇಲ್ಲಿ ತನಕ ನೀನೇ ನನಗೆ ತುತ್ತನ್ನ ಉಣಿಸಿದೀಯ ಅತ್ತಿಗೆ. ತುತ್ತನ್ನ ಉಣಿಸಿದೆ
ಗೋಪಿ,
ನಿನಗೆ. ಇವತ್ತು ಒಂದೇ ದಿವಸ ನಾನು ನಿನಗೆ ತುತ್ತನ್ನವನ್ನ ಕೊಡ್ತೀನಿ ಅತ್ತಿಗೆ.
ತಿನ್ನಕ್ಕ,
ದಯಮಾಡಿ ಬೇಡ ಅಂತ ಹೇಳ್ಬೇಡ ಅತ್ತಿಗೆ.
ತಿನ್ನಕ್ಕ, ತಿನ್ನಕ್ಕ.
ಊಟ ಮಾಡಿ ತಾಯಿ, ಊಟ ಮಾಡಿ, ಒಂದು ತುತ್ತು ಊಟ ಮಾಡಿ.
ಸ್ವಲ್ಪ ಊಟ ಮಾಡಿ.
ರಾಖಿ, ನೀರು ಕೊಡಿ. ಬಾರೋ ಅಕ್ಕ, ನೀವು ಊಟ ಮಾಡ್ತೀಯ? ನಿಧಾನ ಅಕ್ಕ, ನಿಧಾನ. ಹಾ, ಎಷ್ಟೊಂದು ಸಂತೋಷವಾದ ಸಂದೇಶ, ಸಮಯ, ಸಂತೋಷದ ಸಮಯ ಇವತ್ತು. ಹಾ ಅಕ್ಕ, ನಿಧಾನ, ನೀರು ಕೊಡಿ.
ಊಟ ಮಾಡಿ ಅಮ್ಮವ್ರೆ.
ನಿಧಾನವಾಗಿ ಊಟ ಮಾಡಿ.
ಏನಾಯ್ತಕ್ಕ?
ಅದ್ಗೆ ಏನಾಯ್ತು ಅದ್ಗೆ?
ಏನ
ಅಮ್ಮ, ಅಮ್ಮ, ಏನಾಯ್ತು ಅದ್ಗೆ ನಿನ್ಗೆ?
ಏ ಗೋಪಿ, ಡಾಕ್ಟರ್ ಬೇಡ ಬೇಡ. ಏ ರಾಕಿ, ಡಾಕ್ಟರ್ ಕರ್ಕೊಂಡ್ಬರ್ರ. ಯಾರಾದ್ರೂ ಡಾಕ್ಟರ್ ಕರ್ಕೊಂಡ್ಬರ್ರಪ್ಪ.
ಗೋಪಿ, ಇಡೀ ಆಸ್ತಿಯನ್ನ ನಿನ್ನ ಹೆಸರಿಗೆ ಬರೆದಿದ್ದೇನಪ್ಪ.
ಅದ್ಗೆ ಯಾರಿಗೆ ಬೇಕು ಈ ಆಸ್ತಿ? ಈ ಆಸ್ತಿ ನನಗ್ ಬೇಡ ಅದ್ಗೆ, ನೀವ್ ಬೇಕು.
ನೀವು ಬೇಕಾಕ ನಮ್ಗೆ?
ಅದ್ಗೆ ನೀವಿದ್ರೆ ಸಾಕು ಅದ್ಗೆ.
ಡಾಕ್ಟ್ರೆ ನೋಡಿ, ಏನಾಗಿದೆ ನನ್ನ? ಆಯ್ತು, ನಿಧಾನ ನಿಧಾನ. ಡಾಕ್ಟರ್ ಬಂದಿದ್ದಾರಲ್ಲ ಈಗ, ಎಲ್ಲ ಸರಿ ಹೋಗ್ತದೆ, ಏನು ತೊಂದರೆ ಇಲ್ಲ. ಹೇ ದೇವ್ರೆ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕಂತ ಗೊತ್ತಾಗುದಿಲ್ಲ. ಶ್ಯಾಮ, ಗೋಪಿ ಹೇಗಿದೆ ಅಕ್ಕ? ಹೇಗೆ ಮಾಡ್ತಿದ್ದಾಳೆ ನನ್ನ ಅಕ್ಕ?
ಡಾಕ್ಟರ್ ಚೆಕಪ್ ಮಾಡ್ತಾ ಇದ್ದಾರೆ. ನನ್ನ ಹತ್ರ ಹೊರಗಡೆ ಹೋಗಿ ಅಂತ ಹೇಳಿದ್ರು.
ಏ
ಅಳ್ತಾ ನಿಲ್ಬಾರ್ದು, ಹೋಗಾಚೆ ಅಂತ ಹೇಳಿದ್ರು. ಹೊರಗಡೆ ಬಂದು ಇಲ್ಲ, ನನ್ನ ಅತ್ತಿಗೆಗೆ ಏನೂ ಆಗಲ್ಲ.
ಅಕ್ಕನಿಗೆ ಏನು ಆಗಿಲ್ಲ ತಾನೆ? ಅಕ್ಕನಿಗೆ ಏನು ಆಗಿಲ್ಲ ತಾನೆ?
ಒಂದ್ ವೇಳೆ ಅತ್ತಿಗೆಗೆ ಏನಾದ್ರೂ ಆದ್ರೆ ಅವಳ ಜೊತೆಯಲ್ಲಿ ನಾನು ಹೋಗ್ಬಿಡ್ತೀನಿ ಅಷ್ಟೇ.
ಗೋಪಿ, ಏನು ಅಂತ ಮಾತಾಡ್ತಿದ್ಯಾ?
ಹೌದು, ನನಗೆ ಈ ಪ್ರಪಂಚದಲ್ಲಿ ಮತ್ತೆ ಬೇರೆ ಯಾರಿದ್ದಾರೆ ಹೇಳಿ?
ಧೈರ್ಯ ತಂದ್ಕೊಳ. ಅಕ್ಕನಿಗೆ ಏನು ಆಗಲ್ಲ, ಧೈರ್ಯ ತಂದ್ಕೊಳ.
ಇಲ್ಲ ಕಣ್ಣು,
ಜನ್ಮ ಕೊಟ್ಟ ತಂದೆ ತಾಯಿಯರು ಚಿಕ್ಕಂದಿನಲ್ಲಿ ಇರ್ಬೇಕಾದ್ರೆ ಹೋದ್ರು.
ಆರಾಮಾಗಿದ್ದಾಳೆ, ಇಂಜೆಕ್ಷನ್ ಮಾಡಿದ್ದೇನೆ, ಎಲ್ಲವೂ ಆರಾಮಾಗಿದ್ದಾಳೆ, ಈಗೇನು ತೊಂದರೆ ಇಲ್ಲ, ಪ್ರಾಣಾಪಾಯ ಏನೂ ಇಲ್ಲ. ಈಗ ಹೊರಗಡೆ ಕರ್ಕೊಂಬಂಡಿ ನಿಮ್ಮ.
ಎಲ್ಲ ದೇವರ ದಯೆ.
ನಿಮ್ಮ ಉಪಕಾರನ ಈ ಜನ್ಮದಲ್ಲಿ ಮರೆಯೋದಿಲ್ಲ.
ನನ್ನದೇನಿಲ್ಲ ಸ್ವಾಮಿ, ದೇವ್ರದ್ದು.
ಹೌದು
ಗೋಪಿ, ಶ್ಯಾಮ, ಸೂರ್ಯ, ಮುಂದಿನ ಜನ್ಮ ಒಂದಿದ್ದರೆ ನೀನು ನನ್ನ ಮಗನಾಗಿ ಹುಟ್ಟಿ ಬಾರಪ್ಪ, ಹುಟ್ಟಿ ಬಾ.
ಅಮ್ಮ, ಅಮ್ಮ,
ರಾಕಿ, ಹೇಳು ಸೂರ್ಯ, ಹೇಳು.
ಅಮ್ಮ, ತಂದೆಯನ್ನು ಕಳೆದುಕೊಂಡ್ರೆ ಏನಂತೆ, ನಿನ್ನಂತಹ ತಾಯಿಯನ್ನು ನಾನು ಪಡೆದ್ನಲ್ಲ ಅಮ್ಮ, ನಾನು ಧನ್ಯ ಅಂತ ಹೇಳ್ತೇನೆ.
ಸಂಜೆ ಮಟ್ಟ ಬನ್ನಿ, ಔಷಧ ಎಲ್ಲ ಬರ್ಕೊಡ್ತೀನಿ,
ಆಯಿತು ಮಗನೇ, ಜನ್ಮ ಜನ್ಮಾಂತರಕ್ಕೂ ನನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬಾರಪ್ಪ, ಹೊಟ್ಟೆಯಲ್ಲಿ ಹುಟ್ಟಿ ಬಾ.
ಏನು ತೊಂದರೆ ಇಲ್ಲ, ನಾನಿನ್ನು ಬರ್ತೀನಿ ಸರ್.
ತೊಂದರೆ ಇಲ್ಲ. ಹಾ, ಆಯ್ತು ಆಯ್ತು.
ಡಾಕ್ಟ್ರೇ, ನಿಮ್ಮ ಈ ಉಪಕಾರವನ್ನ ಜನ್ಮ ಜನ್ಮಾಂತರದಲ್ಲೂ ಮರೆಯಲಾರೆ ಡಾಕ್ಟ್ರೇ.
ನಮ್ಮ ಹೌದು ಡಾಕ್ಟ್ರೇ, ನನ್ನ ಅಕ್ಕನಿಗೆ ಮರುಜೀವವನ್ನು ಕೊಟ್ಟವರು, ಮರುಹುಟ್ಟನ್ನು ಕೊಟ್ಟವರು ನೀವು.
ಇಲ್ಲ, ದೇವರ ದಯೆ. ತುಂಬ ಪರಿಸ್ಥಿತಿ ಗಂಭೀರವಾಗಿತ್ತು. ಸಂಜೆ ಮಟ್ಟ ಬನ್ನಿ, ಎಲ್ಲ ನಾನು ಔಷಧ ಎಲ್ಲ ಬರ್ಕೊಡ್ತೀನಿ, ನಾನಿನ್ನು ಬರ್ತೇನೆ.
ಆಯ್ತು ಡಾಕ್ಟ್ರೆ, ನಮಸ್ಕಾರ ಡಾಕ್ಟ್ರೇ.
ಆಗ್ಲಿ ಡಾಕ್ಟರ್.
ರಾಖಿ, ನೋಡಿದ್ಯಾ, ಆ ದೇವರು ಕೊನೆಗೂ ನಮ್ಮ ಮೇಲೆ ಕರುಣೆ ಇಟ್ಟ.
ಹೌದು,
ಯಾವುದೇ ಕಾರಣಕ್ಕೂ ತುತ್ತು ಕೊಟ್ಟ ನನ್ನ ಅತ್ತಿಗೆಯನ್ನ ನನ್ನ ಜೊತೆ ಇರೋ ಹಾಗೆ ಮಾಡ್ದ. ಆ ಭಗವಂತನಿಗೆ ಕೋಟಿ ಕೋಟಿ ನಮನವನ್ನ ಸಲ್ಲಿಸ್ತೇನೆ ತಾಯಿ. ನನ್ನ ತುತ್ತು ಕೊಟ್ಟ ಅತ್ತಿಗೆ ನನ್ನ ಜೊತೆನೇ ಇರ್ಬೇಕು ಭಗವಂತ.
ಅತ್ತಿಗೆ, ನಮ್ಮ ಪಾಲಿಗೆ ನೀವೇ ದೇವರಾಗ್ತ. ಪ್ರಕಾಶ.
ರಾಮ.
ಜಯ ಗುರು ಶಿವ ನೀಲಕಂಠ ಜಯ ಶಂಭೋ ಮಹಂತೇಶ, ಜಯ ಗುರು ಶಿವ ನೀಲಕಂಠ ಜಯ ಶಂಭೋ ಮಹಂತೇಶ. ಜಯವಾಗಲಿ ಜಯವಾಗಲಿ ನಾಟಕ ಮಂಡಳಿಗೆ, ಜಯವಾಗಲಿ ಜಯವಾಗಲಿ ನಾಟಕ ಮಂಡಳಿಗೆ. ಜಯ ಗುರು ಶಿವ ನೀಲಕಂಠ ಜಯ ಶಂಭೋ ಮಹಂತೇಶ ಜಯ.